ಎಲ್ಲ ಆತ್ಮೀಯ ವೀಕ್ಷಕರಿಗೂ ಲಯನ್ಸ್ ಕರಿಯರ್ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ದಿನ ನೀವು ನೋಡ್ತಕ್ಕಂಥ ದೃಶ್ಯ ಶಿವಮೊಗ್ಗ ರ್ಯಾಲಿಯ ಮಂಗಳೂರು ಏರೋದ ಎರಡನೇ ದಿನದ ಬ್ಯಾಚ್ ವಿಡಿಯೋ ಆಗಿದೆ. ಈ ಒಂದು ವಿಡಿಯೋದಲ್ಲಿ ಅಭ್ಯರ್ಥಿಗಳು ಯಾವ ರೀತಿ ಓಡ್ತಾ ಇದ್ದಾರೆ, ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಇವತ್ತಿನ ದಿನ ಕೇಳ್ತಾ ಇದ್ದಾರೆ, ಹೈಟ್ ಎಷ್ಟಿತ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಸೊ ಈಗ ಫಸ್ಟ್ ರೌಂಡ್ ಸ್ಟಾರ್ಟ್ ಆಗಿದೆ. ಕಾರ್ನರಲ್ಲಿ ಅಭ್ಯರ್ಥಿಗಳು ಒಳ್ಳೆ ರೀತಿಯಿಂದ ಓಡ್ತಾ ಇದ್ದಾರೆ. ವೈಟ್ ಬನಿಯನು ತುಂಬ ನೋಡ್ಬೋದು, ವೈಟ್ ಬನಿಯನ್ಗಳು ಯಾವ ರೀತಿ ಇದಾಗ್ತಿದೆ ಅಂತ ಸೊ ನೋಡ್ಬೋದು, ಒಳ್ಳೆ ರೀತಿಯಿಂದ ಓಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ನಿನ್ನೆ ದಿನ ಡಾಕ್ಯುಮೆಂಟ್ಸ್ಗಳು, ರೆಸಿಡೆನ್ಸಿಯಲು, domicile, caste income, marks card, court up to date ಇದ್ರ ಬಗ್ಗೆ ಎಲ್ಲ ಕೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಯಾವುದಾದ್ರೂ ಇದ್ದಿರಲಿಲ್ಲ ಅಂದ್ರೆ ಅಭ್ಯರ್ಥಿಗಳು ರನ್ನಿಂಗ್ ಪಾಸ್ ಆದಂದ್ರೆ ಅವರಿಗೆ ಟೈಮ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೊಡಬೇಕಾದ್ರೆ ಅವಾಗ ತಂದು ಸಬ್ಮಿಟ್ ಮಾಡಬೇಕಂತ ಕೂಡ ಕನ್ಸೆಷನ್ ಕೊಟ್ಟಿದ್ದಾರೆ. ಸೊ ಡಾಕ್ಯುಮೆಂಟ್ಸ್ ಬಗ್ಗೆ ಏನು ಅಂತ ಸಮಸ್ಯೆ ಇರೋದಿಲ್ಲ. ಸೊ ಆದಷ್ಟು ಬರುವಾಗ ನಿಮ್ಮದು ಡಾಕ್ಯುಮೆಂಟ್ಸ್ಗಳನ್ನ ಅಡ್ಮಿಟ್ ಕಾರ್ಡಲ್ಲಿ ಯಾವ ರೀತಿ ಲಿಸ್ಟ್ ಕೊಟ್ಟಿದ್ದಾರಲ್ಲ ಆ ರೀತಿ ಎಲ್ಲ ತರಬೇಕು. ಸೊ ಈಗ ಫಸ್ಟ್ ರೌಂಡ್ ಕಂಪ್ಲೀಟ್ ಆಯಿತು, 1 ನಿಮಿಷ 5 ಸೆಕೆಂಡ್ ಆಗಿದೆ. ನೋಡ್ಬೋದು, ಒಳ್ಳೆ ರೀತಿಯಿಂದ ಅಭ್ಯರ್ಥಿಗಳು ಓಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯಲ್ಲಿ ಮುಂಬರ್ತಕ್ಕಂಥ ಕೊಪ್ಪಳ ರ್ಯಾಲಿಯ ಫಿಸಿಕಲ್ ಬ್ಯಾಚಸ್ಗಳು ಪ್ರಾರಂಭವಾಗಿರ್ತವೆ. ಅದೇ ರೀತಿಯಾಗಿ SSC, MTS, RPF ಆಗಸ್ಟಲ್ಲಿ ಕಾಲ್ಫಾರ್ಮ್ ಆಗ್ತಕ್ಕಂಥ SSC GD ಬ್ಯಾಚ್ಗಳು ಕೂಡ ಪ್ರಾರಂಭವಾಗಿರ್ತವೆ. ನಿಮ್ಮ ಕನಸನ್ನು ನನಸು ಮಾಡ್ಕೋಬೇಕಾಗಿತ್ತಂದ್ರೆ ಒಂದ್ಸಲ ನಮ್ಮ ಸಂಸ್ಥೆಗೆ ಭೇಟಿ ನೀಡ್ಬೋದು. ನೋಡ್ಬೋದು, ಒಳ್ಳೆ ರೀತಿಯಿಂದ ಓಡ್ತಾ ಇದ್ದಾರೆ. ಎರಡನೇ ರೌಂಡ್ ಸ್ಟಾರ್ಟ್ ಆಗಿದೆ ಇವಾಗ. ನೋಡೋಣ ಕೊನೆಯವರೆಗೂ ಎಷ್ಟು ಜನ ಹಿಡಿತಾರೆ, ಎಷ್ಟು ಜನ ಪ್ರಾಕ್ಟೀಸ್ ಮಾಡಿ ಫೇಲ್ ಆಗ್ತಾರೆ, ಯಾವ ರೀತಿಯಾಗಿ ಗ್ರೌಂಡ್ನಿಂದ ಹೊರಗೆ ಹಾಕ್ತಾರೆ, ಎಲ್ಲದನ್ನು ಸಂಪೂರ್ಣವಾಗಿ ನೋಡ್ಬೋದು ನೀವು. ಇದ್ರೊಳಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ತುಂಬ ಕಷ್ಟಪಟ್ಟು ವಿಡಿಯೋನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ಕಷ್ಟಪಟ್ಟು ವಿಡಿಯೋ ಮಾಡಿದ್ದಕ್ಕೆ ನಮಗೂ ಕೂಡ ನೀವು ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡೋದಂದ್ರೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ ಯಾರಾದರೂ ಅಗ್ನಿವೀರ ತಯಾರಿ ಮಾಡ್ತಾ ಇದ್ರೆ ಅವರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ನಮಗೊಂದು ಪ್ರೋತ್ಸಾಹ ಸಿಗಬೇಕಾಗಿತ್ತಂದ್ರೆ ಈ ಒಂದು ವಿಡಿಯೋಕ್ಕೆ ಮಿಸ್ ಮಾಡಲ್ಲ ನೀವು ಲೈಕ್ ಮಾಡಬೇಕು. ಓಕೆ, ನೋಡ್ಬೋದು ಸೆಕೆಂಡ್ ರೌಂಡ್ ಕಂಪ್ಲೀಟ್ ಆಗ್ತಾ ಬಂತು. ಥರ್ಡ್ ರೌಂಡ್ ಸ್ಟಾರ್ಟ್ ಆಗುತ್ತೆ ಇವಾಗ. ಓಕೆ, ಥರ್ಡ್ ರೌಂಡ್ ಸ್ಟಾರ್ಟಿಂಗ್ ಬಂದಿದ್ದಾರೆ, ನೋಡ್ಬೋದು. ಸ್ವಲ್ಪ ಹೊತ್ತರಲ್ಲಿ ಥರ್ಡ್ ರೌಂಡ್ ಸ್ಟಾರ್ಟ್ ಆಗುತ್ತೆ. ಸೊ ತುಂಬ ಈಸಿ ಆಗಿರ್ತಕ್ಕಂಥ ಟ್ರ್ಯಾಕು. ನಿನ್ನೆ ದಿನನೂ ಕೂಡ ಫಸ್ಟ್ ಗ್ರೂಪು, ಸೆಕೆಂಡ್ ಗ್ರೂಪು ಸಾಕಷ್ಟು ಜನ ಅಭ್ಯರ್ಥಿಗಳು ಪಾಸ್ ಆಗಿದ್ದಾರೆ. ಇವತ್ತಿನ ದಿನನೂ ಸಾಕಷ್ಟು ಜನ ಹಿಡಿತಿದ್ದಾರೆ. ಇವಾಗ ಥರ್ಡ್ ರೌಂಡ್ ಸ್ಟಾರ್ಟ್ ಆಗ್ತಿದೆ, ನೋಡ್ಬೋದು. ಈ ರೀತಿ ಸಿಂಥೆಟಿಕ್ ಟ್ರ್ಯಾಕ್ ಇರೋದ್ರಿಂದ ಏನೂ ಸಮಸ್ಯೆ ಇಲ್ಲ, ಮಳೆ ಆದರೂ ಕೂಡ ಒಳ್ಳೆ ರೀತಿಯಿಂದ ಓಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ಯಾರಾದರೂ ಬಂದರೆ ಅವ್ರಿಗೆ ವಸತಿಗಾಗಿ ಕೂಡ ವ್ಯವಸ್ಥೆಯನ್ನು ಮಾಡಿದ್ದಾರೆ ಶಿವಮೊಗ್ಗ ರ್ಯಾಲಿಲಿ. ಸೊ ಮಡಿಕೇರಿ ರ್ಯಾಲಿ ಕಂಪೇರ್ ಮಾಡಿದ್ರೆ ಶಿವಮೊಗ್ಗ ರ್ಯಾಲಿ ಭಾಳ ಅಂದ್ರೆ ಭಾಳ ಸ್ಮೂತ್ ಅದ, ಸಿಂಥೆಟಿಕ್ ಟ್ರ್ಯಾಕ್ ಅದ, ಮಳೆ ಆದರೂ ಕೂಡ ಏನೂ ಸಮಸ್ಯೆ ಇಲ್ಲ. ಅದೇ ರೀತಿಯಾಗಿ ಮುಂಬರ್ತಕ್ಕಂಥ ಬೆಳಗಾವಿ ಏರೋದ ರ್ಯಾಲಿದ ಕೊಪ್ಪಳ ಗ್ರೌಂಡ್ ಕೂಡ ನಾವು ವಿಡಿಯೋ ಮಾಡಿದ್ದೀವಿ.
ये 2 3 2 3 तैयार रहना, काफी आ रहा है,
ನೋಡ್ತಾ ಇದ್ದೀರಾ, ತುಂಬ ಒಳ್ಳೆ ರೀತಿಯಿಂದ ಓಡ್ತಾ ಇದ್ದಾರೆ.
2 3 दोनों जाके रहो।
2 3 जाके रहो ये।
ಓಕೆ, ಥರ್ಡ್ ರೌಂಡ್ ಫೆನ್ಸಿಂಗ್ ಬಂದಿದ್ದಾರೆ. ಒಳ್ಳೆ ರೀತಿಯಿಂದ ಸ್ಪ್ರಿಂಟ್ನ ಕಿತ್ತಿದ್ದಾರೆ ನೋಡ್ಬೋದು ಅಭ್ಯರ್ಥಿಗಳು.
हाँ, कर दे कर दे कर दे, 2 3 कर दे कर दे कर दे, इन कर चलो 3 रेडी रहे।
ಓಡೋ ವೈಟ್ ಬನ್ನಿ ನೋಡ್ರು ಓಡೋ. ನಿನ್ನೆ ದಿನ ನಮ್ಮ ಸಂಸ್ಥೆಯಿಂದನೂ ಕೂಡ 30ಕ್ಕೂ ಹೆಚ್ಚಿನ ಅಭ್ಯರ್ಥಿಗಳು ಒಂದು ಈ ರ್ಯಾಲಿ ಒಳಗೆ ಫಸ್ಟ್ ಗ್ರೂಪು, ಸೆಕೆಂಡ್ ಗ್ರೂಪು pass ಆಗಿದ್ದಾರೆ ಅಂತ ತಿಳಿಸೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ.
कोई बात नहीं, उसको इन कर दो, उस लड़के को इन कर दो, इन कर दो पहले।
ಅದೇ ರೀತಿಯಾಗಿ ನಾವು ಕೂಡ ಒಂದು ಟಾರ್ಗೆಟ್ ಮಾಡಿದ್ವಿ.
और ये इन हो जाए, इनको इन करो, ये तीनों को इन करो।
ಕೊಪ್ಪಳ ರ್ಯಾಲಿಯಲ್ಲಿ ಒಂದು 100ಕ್ಕೂ ಹೆಚ್ಚಿನ ಅಭ್ಯರ್ಥಿಗಳು ನಮ್ಮ ಸಂಸ್ಥೆಯಿಂದ ಫಿಸಿಕಲ್ನ ಪಾಸ್ ಮಾಡ್ಬೇಕಂತಕ್ಕಂಥ ಒಂದು ಖುಷಿ ಇದೆ, ಒಂದು ಹೆಮ್ಮೆಯ ಸಂಗತಿ ಇದೆ.
अरे इनको इन करो यार।
ಸೊ ನೀವು ಕೂಡ ಅದಕ್ಕೆಲ್ಲ ಸಪೋರ್ಟ್ ಮಾಡಬೇಕು.
Last round, last round, last round, last round,
ನಿಮ್ದೇನೇ medical problem ಇದ್ದರೂ ಕೂಡ ನಾವು ಆಲ್ರೆಡಿ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ವಿ ಮೆಡಿಕಲ್ ಬಗ್ಗೆನೂ ಕೂಡ. so ಈಗ ಥರ್ಡ್ ರೌಂಡ್ ಮುಗೀತು, last round ನೋಡ್ಬೋದು.
last round, last round, last round.
last round fencing ಯಾವ ರೀತಿ ಎಷ್ಟು ಡಿಸ್ಟೆನ್ಸ್ ಇಟ್ಟಿದ್ದಾನೆ ನೋಡಿ ಅವನು ಅಭ್ಯರ್ಥಿಯು ನೋಡ್ಬೋದು.
ये 4 4 कर दो,
ಓಡೋ ಓಡೋ,
4 करो इनको।
ತುಂಬ ಪ್ರಾಕ್ಟೀಸ್ ಮಾಡಿರ್ಬೋದು ಅಭ್ಯರ್ಥಿ. ಸೊ ತುಂಬ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಈ ರೀತಿಯಾಗಿ ಇಷ್ಟೊಂದು ಡಿಸ್ಟೆನ್ಸ್ ಇಟ್ಟು ಅವನು ಓಡೋಕ್ಕೆ ಸಾಧ್ಯ ಇರ್ತದೆ.
इनको ब्लू वाले को इधर से
ನಮ್ಮ ಸಂಸ್ಥೆಯ ಕಲರ್ಸ್ಗಳು ಕೂಡ ಕಾಣ್ತಾ ಇದ್ದೀವಿ, ನೋಡ್ಬೋದು ನೀವು ಅಲ್ಲಿ.
चलो last round, last round, last round, last round.
ಓಡು ಓಡು.
अरे पास होगा, जल्दी कर, जल्दी कर, पास होगा, जल्दी कर, जल्दी कर, जल्दी कर, आगे जा, आगे जा, आगे जा, पास होगा, जल्दी कर, जल्दी कर।
ಎಸ್, 4:25. ಇಷ್ಟೊಂದು ಸಮೀಪ ಟೈಮಿಂಗ್ನ ಕೊಡಬೇಕಾಗಿತ್ತು, ತುಂಬ ಪ್ರಾಕ್ಟೀಸ್ ಬೇಕು.
Last round, last round,
S, ಈಗ ಕಾಣುತ್ತೆ ನೋಡಿ, ಫಸ್ಟ್ ಗ್ರೂಪು ಸೆಕೆಂಡ್ ಗ್ರೂಪು ಕಾಣಿಸುತ್ತೆ ಇವಾಗ.
last round.
ಎಸ್, ಓಕೆ, ಲಾಸ್ಟ್ ಫೆನ್ಸಿಂಗ್ ಲೈನಲ್ಲಿ ನೋಡ್ಬೋದು ನಾವೀಗ. ಓಕೆ, ಫೆನ್ಸಿಂಗ್ ಬಂದ 4:52. ಎಸ್, ಇದು ಈ ರೀತಿಯಾಗಿ ರ್ಯಾಲಿಯಲ್ಲಿ ಇಷ್ಟೊಂದು ಟೈಮ್ ಕವರ್ ಮಾಡೋದು ಸಾಧಾರಣವಾಗಿರ್ತಕ್ಕಂಥ ಮಾತಲ್ಲ. ಓಕೆ ಓಕೆ, ಫಸ್ಟ್ ಗ್ರೂಪ್ ಅಂತ ಅವರು ಹೇಳ್ತಿದ್ದಾರೆ, ಕೇಳ್ಬೋದು. ಅವ್ರ ಸೌಂಡ್ ಕೂಡ ನಿಮ್ಗೆ ಕೇಳಿಸ್ತಾ ಇರುತ್ತೆ. ಕಂಟಿನ್ಯೂಸ್ ಆಗಿ ಒದರ್ತಾ ಇದ್ರು first group, first group, first group ಅಂತ. ನೋಡಿ ಇವಾಗ ಎಷ್ಟು ಜನ ಹಿಡಿತಿದ್ದಾರೆ. Yes, okay,
Group 1, group 1, group 1, group 1, group 1, group 1, group 1,
S, ಇಲ್ಲಿರ್ತಕ್ಕಂಥ ಖುಷಿ ಯಾವಾಗೂ ಸಿಗೋದಿಲ್ಲ ನಿಮಗೆ. 1 ಕೋಟಿ ರೂಪಾಯಿ ಕೊಟ್ಟಾಗೂ ಕೂಡ ಇಂಥ ಖುಷಿ ಸಿಗೋದಿಲ್ಲ. ರ್ಯಾಲಿಯಲ್ಲಿ ರನ್ನಿಂಗ್ ಪಾಸ್ ಆದಾಗ. ಸೆಕೆಂಡ್ ಗ್ರೂಪ್ 5:45 ತನಕ ನಡೀತಾ ಇದ್ದಾರೆ.
Group 2, group 2, group 2,
Okay, thank you, thank you. ಇನ್ನೂ ಟೈಮ್ ಇದೆ, 5:37.
group 2, group 2, group 2, fail, fail, fail.